ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದುರ್ಯೋಧನಾಜ್ಞೆಯಿಂದ ಪುರೋಚನನೆಂಬುವನು ವಾರಣಾವತದಲ್ಲಿ ಪಾಂಡವರಿಗಾಗಿ ಒಂದು ಅರಗಿನ ಮನೆಯನ್ನು ಕಟ್ಟಿಸಿದುದು ಎಂಬ 156ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಧೃತರಾಷ್ಟ್ರನು ಪಾಂಡವರನ್ನು ಪ್ರೋತ್ಸಾಹಿಸಿ ವಾರಣಾವತಕ್ಕೆ ಕಳುಹಿಸಿಬಿಟ್ಟ ವೃತ್ತಾಂತವನ್ನು ಕೇಳಿ ದುರ್ಯೋಧನನ ಸಂತೋಷಕ್ಕೆ ಪಾರವಿಲ್ಲದಂತಾಯಿತು. ಆಮೇಲೆ ದುರ್ಬುದ್ಧಿಯುಳ್ಳ ದುರ್ಯೋಧನನು ಕರ್ಣನು ಶಕುನಿಯೂ ಸೇರಿ ಆ ವಾರಣಾವತದಲ್ಲಿ ರಹಸ್ಯವಾಗಿ ಆ ಪಾಂಡವರನ್ನು ಅವರ ತಾಯಿಯನ್ನು ಸುಟ್ಟು ಬಿಡಬೇಕೆಂದು ಆಲೋಚನೆ ಮಾಡಿಕೊಂಡರು. ಹೀಗೆ ಆ ಮೂವರು ದುರಾಲೋಚನೆಯನ್ನು ಮಾಡಿ ನಿಶ್ಚಯಿಸಿಕೊಂಡ ಮೇಲೆ ದುರಾತ್ಮನಾದ ದುರ್ಯೋಧನನು ಪುರೋಚನನೆಂಬ ಮಂತ್ರಿಯನ್ನು ರಹಸ್ಯವಾಗಿ ಕರೆಸಿಕೊಂಡು ತನ್ನ ಬಲಗೈಯಿಂದ ಅವನ ಕೈಯನ್ನು ಹಿಡಿದು ಹೀಗೆಂದು ಹೇಳುವನು: ಮಿತ್ರ ಪುರೋಚನ, ಸರ್ವ ವಸ್ತು ಸಮೃದ್ಧವಾದ ಈ ಭೂಮಿಯೆಲ್ಲವೂ ಸಾಕಲ್ಯವಾಗಿ ನನ್ನದೇ ಆಗುವಂತೆ ಮಾಡುವ ಭಾರವು ಈಗ ನಿನ್ನದಾಗಿದೆ. ಈಗ ನೀನು ಅದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಬೇಕು. ಈ ಕಾರ್ಯದಲ್ಲಿ ನನಗೆ ನಿನಗಿಂತಲೂ ನಂಬಿಕೆಯಾದ ಪರಮಾಪ್ತನು ಬೇರೊಬ್ಬನಿಲ್ಲ. ಅದರಿಂದಲೇ ನಾನು ಈ ರಹಸ್ಯವನ್ನು ನಿನ್ನೊಡನೆ ಆಲೋಚಿಸಬೇಕಾಯಿತು. ಅಪ್ಪ ಪುರೋಚನ, ಈ ಆಲೋಚನೆಯನ್ನು ನೀನು ಬಹಳ ರಹಸ್ಯವಾಗಿ ಕಾಪಾಡಿಡಬೇಕು. ನನ್ನ ಶತ್ರುಗಳನ್ನು ಹೇಗಾದರೂ ಮಾಡಿ ಉಪಾಯದಿಂದ ತೀರಿಸಿಬಿಡಬೇಕು. ಈಗ ನಾನು ಹೇಳುವಂತೆ ನಡೆಸು. ಈಗ ನನ್ನ ತಂದೆಯು ಪಾಂಡವರನ್ನು ಉಪಾಯದಿಂದ ವಾರಣಾವತಕ್ಕೆ ಕಳುಹಿಸುತ್ತಿರುವನು. ಅವರು ಅಲ್ಲಿನ ಉತ್ಸವದಲ್ಲಿ ಕಲೆತು ಸಂತೋಷದಿಂದ ಮೈಮರೆತಿರುವರು. ಈಗಲೇ ನೀನು ಹೇಸರಗತ್ತೆಗಳ ಮೇಲೆ ಹೂಡಿದ ವೇಗವಾದ ರಥವನ್ನೇರಿ ವಾರಣಾವತಕ್ಕೆ ಹೊರಡುವ ಪ್ರಯತ್ನವನ್ನು ಮಾಡು. ಅಲ್ಲಿ ನೀನು ಆ ಪಟ್ಟಣಕ್ಕೆ ಸಮೀಪವಾಗಿ ಒಂದಕ್ಕೊಂದು ಎದಿರಾದ 4 ಸಭಾಮಂಟಪಗಳುಳ್ಳ ದೊಡ್ಡದೊಂದು ಚತುಷ್ಕಾಲವೆಂಬ ಗೃಹವನ್ನು ನಿರ್ಮಿಸು. ನೋಡುವುದಕ್ಕೆ ಅದು ಒಳ್ಳೆ ಬೆಲೆಯುಳ್ಳ ಅರಮನೆಯಂತೆ ಕಾಣಬೇಕು. ಸುತ್ತಲೂ ಅಂದವಾದ ಪ್ರಾಕಾರಗಳಿಂದ ಆವೃತವಾಗಿರಬೇಕು. ಆದರೆ ಆ ಮನೆಯನ್ನು ನೀನು ಸಾಧಾರಣ ಸಾಮಗ್ರಿಗಳಿಂದ ಕಟ್ಟಿಸಬಾರದು. ಬೇಗನೆ ಬೆಂಕಿ ಹಿಡಿಯುವ ಸೆಣಬು, ಗುಗ್ಗುಳ ಮುಂತಾದ ವಸ್ತುಗಳು ಯಾವುವುಂಟು ಅವನ್ನೆಲ್ಲ ಸೇರಿಸಿ ಆ ಮನೆಯನ್ನು ನಿರ್ಮಿಸಬೇಕು. ನಾರು, ಜೇನುಮೇಣ, ತುಪ್ಪ, ಎಣ್ಣೆ, ಕೊಬ್ಬು ಇವನ್ನೆಲ್ಲ ಅದಕ್ಕೆ ಸೇರಿಸಬೇಕು. ಅರಗನ್ನು ಎಲ್ಲಕ್ಕಿಂತಲೂ ಹೆಚ್ಚಾಗಿ ಕಲಿಸಬೇಕು. ಇವುಗಳೆಲ್ಲವನ್ನು ಮಣ್ಣಿನೊಡನೆ ಕಲಸಿ ಆ ಮನೆಯ ಗೋಡೆಗಳಿಗೆ ಮೆತ್ತನೆಯ ಕೆಲಸವನ್ನು ಮಾಡಿಸು. ಪುರೋಚನ, ತಿಳಿಯಿತಷ್ಟೇ. ಇದಲ್ಲದೆ ಆ ಮನೆಯ ಮೂಲೆ ಮೂಲೆಗಳಲ್ಲಿ ಸೆಣಬು, ಎಣ್ಣೆ, ತುಪ್ಪ, ಅರಗು, ಒಣಗಿದ ಮರಗಳು ಇವನ್ನೆಲ್ಲ ನಾನಾ ಕಡೆಗಳಲ್ಲಿ ತುಂಬಿಸಿಟ್ಟಿರು.
ಮತ್ತು ಅಲ್ಲಿನ ಮರದ ಸಾಮಗ್ರಿಗಳಿಗೆಲ್ಲ ಅರಗು ಮೇಣ ಮುಂತಾದವನ್ನೆಲ್ಲ ಲೇಪಿಸಿ ಅದು ಹೊರಕ್ಕೆ ತಿಳಿಯದಂತೆ ಮಣ್ಣನ್ನು ಬೆರೆಸಿ ನೋಡುವುದಕ್ಕೆ ಅಂದವಾಗಿ ಮಾಡಿಡು. ಪಾಂಡವರಾಗಲಿ ಸೂಕ್ಷ್ಮಜ್ಞರಾದ ಬೇರೆ ಮನುಷ್ಯರಾಗಲಿ ಅದನ್ನು ಪರೀಕ್ಷಿಸಿ ನೋಡಿದರೂ ಅದು ಬೆಂಕಿ ಹಿಡಿಯತಕ್ಕ ವಸ್ತುವೆಂದು ತಿಳಿಯಬಾರದು. ನೀನು ಇಂತಹ ಗೃಹವೊಂದನ್ನು ಶೀಘ್ರದಲ್ಲಿಯೇ ನಿರ್ಮಾಣ ಮಾಡಿಸಿಡಬೇಕು. ಹೀಗೆ ನಿರ್ಮಿಸಿದ ಆ ಹೊಸ ಅರಮನೆಗೆ ಪಾಂಡವರನ್ನು, ಅವರ ತಾಯಿಯಾದ ಕುಂತಿಯನ್ನು, ಅವರಿಗೆ ಇಷ್ಟರಾದ ಇತರರೆಲ್ಲರನ್ನು ಬಹಳ ಮರ್ಯಾದೆಯಿಂದ ಕರೆದುಕೊಂಡು ಹೋಗಿ ಆ ಮನೆಯಲ್ಲಿ ಅವರು ವಾಸಿಸುವಂತೆ ಮಾಡು. ಇದಲ್ಲದೆ ಪುರೋಚನ, ಒಂದು ವೇಳೆ ಆ ಪಾಂಡವರಿಗೆ ಅತೃಪ್ತಿಯುಂಟಾದರೆ ನನ್ನ ತಂದೆಯು ಅಸಮಾಧಾನ ಪಡುವನು. ಆದುದರಿಂದ ನನ್ನ ತಂದೆಯ ಮನಸ್ಸಿಗೂ ತೃಪ್ತಿಯುಂಟಾಗುವಂತೆ ಆ ಮನೆಯಲ್ಲಿ ಪಾಂಡವರಿಗಾಗಿ ಒಳ್ಳೆ ಉತ್ತಮವಾದ ಆಸನಗಳನ್ನು, ಶಯನಗಳನ್ನು, ವಾಹನಗಳನ್ನು ಏರ್ಪಡಿಸು. ವಾರಣಾವತದಲ್ಲಿರುವ ಜನರಲ್ಲಿ ಯಾರೊಬ್ಬರಿಗೂ ಈ ರಹಸ್ಯವು ತಿಳಿಯಬಾರದು. ಪಾಂಡವರು ನಿಶ್ಶಂಕೆಯಿಂದ ಅಲ್ಲಿ ವಿಹರಿಸುತ್ತಿರುವಂತೆ ನೀನು ಅವರಿಗೆ ಬೇಕು ಬೇಕಾದ ಸೌಕರ್ಯಗಳನ್ನೆಲ್ಲ ಏರ್ಪಡಿಸಿ ನಾವು ನಿರ್ಣಯಿಸಿದ ಕಾಲವು ಬರುವವರೆಗೆ ಬಹಳ ರಹಸ್ಯವಾಗಿ ಎಚ್ಚರದಿಂದಿರಬೇಕು. ಆ ಮನೆಯಲ್ಲಿ ಪಾಂಡವರು ನಂಬಿಕೆಯಿಂದ ನಿರ್ಭಯವಾಗಿ ಮಲಗಿರತಕ್ಕ ಸಮಯವನ್ನು ನೋಡಿ ಆಗಲೇ ನೀನು ಆ ಮನೆಯ ಬಾಗಿಲಿಗೆ ಬೆಂಕಿಯನ್ನಿಟ್ಟು ಬರಬೇಕು. ಹೀಗೆ ಆ ಪಾಂಡವರು ಬೆಂಕಿಗೆ ಆಹುತಿಯಾದ ಮೇಲೆ ಜನಗಳಿಗೆ ನಿಮ್ಮಲ್ಲಿ ಸಂದೇಹವೇನೂ ಬಾರದು. ಏಕೆಂದರೆ ಆ ಪಾಂಡವರು ತಮ್ಮ ಸ್ವಂತ ಮನೆಯಲ್ಲಿಯೇ ದಗ್ಧರಾದರೆಂದು ಜನಗಳು ನಂಬುವರು. ನಾವು ದೂರದಲ್ಲಿರುವುದರಿಂದ ನಮ್ಮ ಮೇಲೆ ಅಪವಾದವನ್ನಿಡಲು ಅವಕಾಶವಿಲ್ಲ ಎಂದನು. ಇದನ್ನು ಕೇಳಿ ಪುರೋಚನನು ಸಂತೋಷದಿಂದ ಹಾಗೆಯೇ ಆಗಲಿ ಎಂದು ದುರ್ಯೋಧನನಿಗೆ ವಾಗ್ದಾನ ಮಾಡಿದನು. ಒಡನೆಯೇ ಒಳ್ಳೆ ವೇಗವುಳ್ಳ ಹೇಸರಗತ್ತೆಗಳ ಮೇಲೆ ಹೂಡಿದ ರಥವನ್ನೇರಿ ಹೊರಟು ಬಿಟ್ಟನು. ದುರ್ಯೋಧನನಿಗೆ ಯಾವಾಗಲೂ ಅನುಕೂಲನಾಗಿದ್ದ ಆ ಪುರೋಚನನು ವಾರಣಾವತದಲ್ಲಿ ಪಾಂಡವರಿಗಾಗಿ ದುರ್ಯೋಧನನು ಹೇಳಿದಂತೆ ಭಯಂಕರವಾದ ಗೃಹವೊಂದನ್ನು ನಿರ್ಮಿಸತೊಡಗಿದನು. ಇದು 156ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.